ಮಾಮಂಗೆ ಹೇಳು.
ಲೆಕ್ಕ ಹಾಕ್ಬೇಕು.
ನನಗೆ ಬರೋಕಿಲ್ಲ, ಓದಕ್ಕೂ ಬರೋಕಿಲ್ಲ, ಬರೆಯೋಕ್ಕೂ ಬರೋಕಿಲ್ಲ.
ಇಲ್ಲ, ಹಿಂಗ್ ಹಾಕ್ಬಿಡ್ತೀನಿ ನೋಡು.
ಲೆಕ್ಕ ಹಾಕ್ಬೇಕಾ?
ಓ.
ಹ್ಞೂ ಆಯ್ತು ಹೋಗು, ನೀ ಆಮೇಲೆ ಬಾ ಹೋಗು, ಹಾಕ್ತೀನಿ.
ಹಾಕಿರುತ್ತೆ ಹೋಗು.
ಹಾಕಿರ್ತೀನಿ ಹೋಗು,
ನೋಡಿಲಿ, ಹಾಕಿಲ್ಲ.
ಹಾಕಿರ್ತೀನಿ ಹೋಗು, ಗ್ಯಾರಂಟಿ.
ಹ್ಞೂ ಆಯ್ತು.
ಏನು ಲೆಕ್ಕ ಹಾಕ್ಬೇಕು ಮಗನೇ?
ಇಲ್ಲಿ ವಾಟರ್ ಬಬಲ್ಸ್ ತಂದಿಟ್ಬಿಟ್ಟು ಲೆಕ್ಕ ಹಾಕೋ ಲೆಕ್ಕ ಹಾಕೋತ ತಂದದು.
ನೀನು ಅಡುಗೆ ಮನೆಗೆ ಹೋಗ್ಬಿಟ್ಟು ಬಾ ಹೋಗು, ಲೆಕ್ಕ ಹಾಕಿರ್ತೀನಿ.
ಹೋಗಪ್ಪ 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 ಹೋಗಪ್ಪ
ಹೋಗು ಹೋಗು.
ಹೋಗು ಹೋಗು ಹೋಗಲ್ಲಿ ಅಡುಗೆ ಮನೆಗೆ ಹೋಗು.
ಏನು ನೋಡ್ಬಿಟ್ನಲ್ಲ, ನಾಚ್ಕೊಂಬಿಟ್ಟವನೆ.
ಹ್ಞೂ ಆಯ್ತು, ಮುಚ್ಚ, ಎಣಿಸ್ತೆ, ಲೆಕ್ಕ ಹಾಕಿದ್ದೀನಿ.
ಹೋಗಲಿ.
ಎಷ್ಟು ನೋಡಪ್ಪ.
ನೂರ ಏಳೈತೆ, ಒನ್ ಹಂಡ್ರೆಡ್ ಅಂಡ್ ಸೆವೆನ್ ಐತೆ.
ಹೌದೇನೋ, ಅಷ್ಟೈತಾ?
ಹ್ಞೂ
ಇಲ್ಲ,
ಸುಳ್ಳು ಹೇಳ್ತೈತೆ ಮಾಮ.
ಕಡಿಮೆ.
ಕಡಿಮೆ ಇರೋದು
ಹಾಂ ಕಡಿಮೆ. ಓ ನೈಂಟಿ ಸೆವೆನ್ ಐತೆ,
ಇಲ್ಲ, ಕಡಿಮೆ.
ಇನ್ನ ಕಡಿಮೆ,
ಏಯ್ಟಿ ಸೆವೆನ್,
ಇಲ್ಲ, ಕಡಿಮೆ.
ಇನ್ನು ಕಡಿಮೆ,
ಒಂದು
ಮೂವತ್ತೈತೆ.
ಇಲ್ಲ, ಕಡಿಮೆ.
ಏ ಹೋಗಲೇ.
ಇನ್ನು ಕಮ್ಮಿ. ಟೆನ್ ಇದೆ ಅಲ್ವೇನಪ್ಪ?
ಇಲ್ಲ,
ಹಾಂ, ಮತ್ತೆ ನೀನೇ ಹೇಳ್ಬಿಡು.
ಎಷ್ಟಿದೆ ಹೇಳಪ್ಪ ನೀನೇ, ನೀನು ಹೇಳ್ಬಿಟ್ರೆ ನನಗೆ ಸಮ.
ಇನ್ನೂ ಜಾಸ್ತಿ.
ಕಡಿಮೆ.
ಆ, ಅದೇ ಕಮ್ಮಿ ಟೆನ್ನು ಇಲ್ವಾ? ಫೈ.
ಓಕೆ,
ಹಾಂ ಆಯ್ತು.
ಓಕೆ, ಈಗ ಇದೋಗಿ ಎಲ್ಲಿಂದ ತಂದಪ್ಪ?
ಡಿಮಾರ್ಟ್.
ಡಿ ಮಾರ್ಟ್ಗೆ ಹೋಗಿ ಏನೇನೋ ತಂದವನೆ.
ದುಡಿಯಕ್ ಹೋಗೋ ನನಗೆ ಕೇಳ್ತವನೆ.
ಇಲ್ಲಿ ನೋಡಿ, ಇದೊಂದು, ಇದು ವೇಣು ಫೇವ್ರೇಟ್, ಇದು ನನ್ನ ಫೇವ್ರೇಟ್ ಮಿಲ್ಕಿ ಮಿಸ್ಟ್. ಓಕೆ, ಇದೊಂದು ಬಿಸ್ಕೆಟ್ ತಿಂದು ನೋಡಿ, ಕಳೆದೋಗ್ತೀರ. ಹಂಗಂದ್ರೆ ಬೇಡಪ್ಪ ಅಂತೀರಾ, ಕಳೆದೋಗೋದು ಬೇಡ ಅಂತೀರಾ?
ಅದಕ್ಕೆ ಅವತ್ತಿಗೆ ಕಳೆದ
ಏ ಏನು ಇದು?
ವೇಫರ್
ವೇಫರ್ ಕ್ಯೂಬ್ಸ್, ಎರಡೆರಡು ಫ್ಲೇವರ್ ಒಂದನ್ನೇ ತಂದವನು. ಓ, ಇದು ನಮ್ಮ ಅಥರ್ವ ನೋಡ್ಬಿಟ್ರೆ ಅತ್ತು.
ಅವನಿಗೆ ಆಗ್ತಾನೆ.
ಅಥರ್ವ
ಎಲ್ಲವನು ಬಂದ ಬಂದ.
ಕಟ್ಟಲ್ಲೇ ನಾನು ಹಿಂಗೆ ಆಟ ಆಡಕ್ಕೆ ಹೋಗ್ಬೇಡ ಅಂತ ಹೇಳಿದ್ನೆ ಹೇಳಿಲ್ವಾ?
ಯಾಕೆ ಹೋಗಿದ್ದೆ ಆಟ ಆಡೋಕ್ಕೆ
ಸೈಕಲ್ ಎಲ್ಲ ಸೈಕಲಲ್ಲಿ ಹೋಗ್ತಾ ಅಂಬೋಕ್ ಸೈಕಲ್.
ಬಿಸಿಲಲ್ಲಿ? ತಾಂಬೋಗು. ಓಕೆ, ಇವಾಗ ಇದು ಬಂದು ಇದು ಚಕ್ಲಿ, ಬಿಸ್ಕೆಟು, ಜೆಲ್ಲಿ, ವೇಫರ್ ಕ್ಯೂಬ್.
ಮಗು ಹೇಳೋ ಮಾತೆಲ್ಲ ನೀಟಾಗಿ ಕೇಳ್ತದೆ. ಜಲ್ಲಿ ಅಲ್ಲ ಅದು, ಜಲ್ಲಿನ ಇದು,
ಹ್ಞೂ
ಜಲ್ಲಿನ ಇದು. ಓಕೆ, ಈಗ ನಾವು ಮನೆಗೆ ಬಂದ್ವಿ ನೋಡಿ. ನಾನು ನಿಜ ಇವತ್ತು ಕಟ್ಟಿಂಗು ಟ್ರಿಮ್ಮಿಂಗ್ ಎಲ್ಲ ಮಾಡಿಸ್ಬೇಕು ಅಂದ್ಕೊಂಡೆ. ಬ್ಯುಸಿ ಕೆಲಸ, ಮನೆ ಕೆಲಸ ನಡೀತಿದೆಯಲ್ಲ, ಸೊ ಆ ಬ್ಯುಸಿಯಿಂದ ಆಗಲಿಲ್ಲ. ಈಗ ವೇಣು ನಾನು ಏನು ಮಾಡ್ತಿದ್ದೀವಿ ಅಂದರೆ, ಇವಾಗ ಮನೆಯಿಂದ ನಮ್ಮ ಮನೆ ಕಟ್ತಿದ್ದೀವಲ್ಲ, ಸೊ ಅಲ್ಲಿಂದ ಮ ಇಲ್ಲಿ ಈ ಮನೆಗೆ ಬಂದು, ಸೊ ಇವಾಗ ಮತ್ತೆ ಅಲ್ಲಿಗೆ ಹೋಗ್ಬೇಕು. ಏನಕ್ಕೆ ಗೊತ್ತಾ? ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡಿ,
ಇದು ಏನೋ ಒಂದು ಹಬ್ಬ, ಏನಪ್ಪ?
ಇದು ಇದ ಆನಿಮಲ್ಸ್ ಹಬ್ಬ.
ಹ್ಮ್
ಏನಂದ್ರೆ ಆ ಹಬ್ಬನೂ ಇಲ್ಲ. ಏನಂದ್ರೆ ಇದು ನಾಯಿಗೆ, ಅಲ್ಲಿರೋ ನಾಯಿಗಳು ಪಾಪ ತುಂಬಾ ಹೊಟ್ಟೆ ಹಸ್ಕೊಂಡಿರ್ತವೆ, ಅವಕ್ಕೋಸ್ಕರ ಅನ್ನ ಮಾಡಿಸ್ತಾ ಅನ್ನ ಮಾಡ್ತಾ ಇದೀವಿ. ಸೊ ಅವಕ್ಕೆ ಅಂತ ಎಷ್ಟು ಕೆ ಜಿ ನವಣ ಇದು?
ಇದು ಮೂರು
ಮೂರು ಕೆ ಜಿ ಚಿಕನ್.
ಚಿಕನ್ ಅಂದ್ರೆ ಇದು ಪೆಟ್ಟು ಪೆಟ್ಟು ಪೆಟ್ಟು.
ಅಂದ್ರೆ ಜನತಾ ಚಿಕನ್ ಅಂತ ಬರುತ್ತೆ, ಪೆಟ್ ಆನಿಮ ಪೆಟ್ ಚಿಕನ್ ಅಂತ ಹೇಳ್ತಾರೆ ಇದನ್ನ.
ಹ್ಮ್
ಸುಟ್ಕೊಂಡ.
ಫುಲ್ ಎಲ್ಲ ಸುತ್ತ.
ಸೊ ಪೆಟ್ ಅನಿಮಲ್ಗೆ ಸಿಗುತ್ತಿದು, ಪೆಟ್ ಚಿಕನ್ ಅಂತ ಹೇಳಿದ್ರೆ ಕೊಡ್ತಾರೆ. ಸೊ ಅದನ್ನ ಅದೇ ಅಂದ್ರೆ ತುಂಬಾ ಬೇರೆಯವ್ರಿಗೆ ಗೊತ್ತಿರಲ್ಲ.
ಏ ಎಲ್ಲ ಗೊತ್ತಿರುತ್ತೆ ಆಲ್ಮೋಸ್ಟ್.
ಸೊ ಅದಕ್ಕೆ ಅದನ್ನ ತಂದು ಇವಾಗ
ಅದಕ್ಕೆ ಏನಂದ್ರೆ ಈಗ ನಾವು ಊಟ ಹಾಕ್ತೀವಲ್ಲ, ಹೆಂಗೋ ಅಲ್ಲೋಗಿ ಚಿಕನ್ ತಗೊಂಡು ಹೋಗ್ತೀವಿ, ಹೆಂಗೆ ಹೋದ್ರು ಒಂದು ಇನ್ನೂರು ರೂಪಾಯಿ ಆದ್ರೂ ಖರ್ಚಾಗುತ್ತೆ.
ಹ್ಮ್
ಸೊ ಇದು ಬಂದು ಪೆಟ್ ಚಿಕನ್ ಬಂದು ಏಯ್ಟಿ ರುಪೀಸ್ ಕೆ ಜಿ. ಇದು ಮೂರು ಕೆ ಜಿ ತೊಗೊಂಬಂದೆ. ಸೊ ಅದಕ್ಕೆ ಸ್ವಲ್ಪ ಅನ್ನ ನಮ್ಮನೆಯಿಂದ ಅನ್ನ ಮಾಡಿಬಿಟ್ಟು ಇದು ಚಿಕನ್ ಎಲ್ಲ ಮಾಡಿ ಫುಲ್ ಮಿಕ್ಸ್ ಮಾಡಿ ಅವಕ್ಕೆ ಕೊಡೋಣ ಅಂದ್ಬಿಟ್ಟು. ಸೊ ಫುಲ್ಲು ಏನಾದರೂ ಹೊಟ್ಟೆ ತುಂಬ ತಿಂತವೆ. ಆ ಅಂಗಡಿಯಲ್ಲಿ ತಗೊಂಡು ಹೋದ್ರೆ ಕಡಿಮೆ ಕಡಿಮೆ ಕೊಡ್ತಾರೆ.
ಪಾಪ. ಹಾ,
ಸೊ ಅದಕ್ಕೆ
ಹೆಂಗಿದ್ರು ಆ ಅಂಗಡಿಲಿ ತಗೊಂಡ್ರೆ ನೂರು ರೂಪಾಯಿ ಒಂದು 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 ಹಾಫ್ ಅದೇ ಇಷ್ಟೊಂದಿಷ್ಟು ರೈಸ್ ಕೊಡ್ತಾರೆ.
ಹಾಂ
ಒಂದು ನಾಲ್ಕು ಚಿಕನ್ ಹಾಕಿದ್ರೆ ಬರೀ ನೂರು ರೂಪಾಯಿ, ನೂರು ನೂರ ಇಪ್ಪತ್ತು ರೂಪಾಯಿ ಇಸ್ಕೊಂಡ್ಬಿಡ್ತಾರೆ. ಅದಕ್ಕೆ ಇದು ಬೆಸ್ಟ್ ಐಡಿಯಾ. ಎಣ್ಣೆ ಹಾಕಿ ಈಗ ಚಿಕನ್ ಹಾಕಿ ಈಗ ಅನ್ನ ಹಾಕಿ
ಅನ್ನ ಹಾಕಿ ಚಿಕನ್ ಹಾಕಿ ಅದು ಮಾಡಿ ಇದು ಮಾಡಿ ಅದು ಮಾಡಿ ಇದು ಮಾಡಿ ಇದು ಮಾಡ್ಕೊಂಡು ಅದು ಮಾಡ್ಕೊಂಡು ನಾನು ಎಲ್ಲಿ
ಮಾಡು ಮಾಡು. <laughs> ನದಿ ಯಾರು
ಊಟ ಮಾಡಿ ಆಟ ಮಾಡಿ ಪಾಠ ಮಾಡಿ.
ಅದು ನೋಡಿ ನೋಡಿ ಯಾರು ನಾನ್ ರೀಲ್ ಅಲ್ಲಿ ಅಪ್ಪ
ಅಲ್ಲ ಅಲ್ಲ ನೀವು ಯಾರು ಅಂತ ಗೊತ್ತಾಗ್ಲಿಲ್ಲ. ಯಾರು ನೀವು ಹೇಳಿ? ನಾನ್ ರೀಲ್ ಅಲ್ಲಿ.
ಬಂಗಾರಿ ನೀನೇನಪ್ಪ ಹಂಗ್ ನೋಡ್ತೀಯಾ?
ಏ ಅರ್ಜುನ್ ಚಿಕನ್ ಸರಿಗೆ ಲಿವರ್ ತಂದೆ ಕಣ.
ಎಲ್ಲಿ ಆಯ್ತಾ? ಇದು ಚಿಕನ್ ಅಲ್ಲ, ಲಿವರ್ ಇದು ನಮ್ಮ ಚರಿಗೆ.
ಲಿವರ್
ನಮ್ಮ ಬಾಸು ಬರೀ ರೈಸ್ ತಿನ್ಬೇಕು ಅಂದ್ರೆ ಅದಕ್ಕೆ ಲಿವರ್ ಹಾಕಿ ಕಲ್ಸಿದ್ರೆ ಮಾತ್ರ ನಮ್ಮ ಬಾಸ್ ತಿನ್ನೋದು. ಇಲ್ಲ ಮುನ್ಸ್ಕೊಂಡ್ಬಿಟ್ಟವ್ರು ಹಿಂಗೆ ಮುನ್ಸ್ಕೊಂಡ್ಬಿಡ್ತಾರೆ. ಏನ್ರಿ ರೇ ಸ್ವಾಮಿ ರೇ ಎದೋಳಿ ಬಂಗಾರಿ, ಎದೋಳಿ ಎದೋಳಿ ಬಂಗಾರಿ. ಇವನು ಹುಡ್ಗ ಹುಡ್ಗಿ ಅಂತ ಶಾಕ್ ಆಗ್ಬೇಡಿ, ನಾನು ಹೋಗೇ ಬಾರಿ ಅಂತೀನಿ ಇದಕ್ಕೆ ಬಂಗಾರಿಗೆ. ಓಕೆ, ಈಗ ಬಂತಪ್ಪು ಬಂತು. ಈಗೆಲ್ಲ ನಾವು ನಮ್ಮ ಅಣ್ಣ ಅವ್ರ ಮನೇಲಿ ಇರೋದು. ಸೊ ಈ ಮನೇಲಿ ಏನಿದ್ರು ಹಿಂಗೆ ಬಂದು ಹಿಂಗೆ ಹೋಗ್ತೀವಿ ಅಷ್ಟೇ.
ಟೆಂಪ್ರವರಿ.
ಹ್ಞೂ ಚಿಕನ್ನು ಫ್ರೈ ಮಾತ್ರ ಸಕ್ಕದಾಗಿ ಸ್ಮೆಲ್ ಹೊಡಿತೈತೆ ರೋಣ.
ಕಲ್ಸು ಕಲ್ಸು.
ಫುಲ್ ಹಾಕ್ಬಿಡು ಹಂಗೆ,
ಅಲ್ಲೇ ಇರು ಒಂದು ನಿಮಿಷ, ನೀಟಾಗಿ ಅದೆಲ್ಲ ಹಿಡಿದ್ರೆ.
ಕಲಸು ಹಂಗೆ. ನೀನು ಹಿಡ್ಕೊ ಒಂದು ನಿಮಿಷ, ನೀನು ಕಲ್ಸೋಕೆ ಬರಲ್ಲ.
ಈ ಟಬ್ಬು ಬಂದ್ಬಿಟ್ಟು ನಾಯಿಗಳಿಗೆ ಊಟಕ್ಕೆ ಅಂತಾನೆ ಇಟ್ಟಿರೋದು.
ಇದು ಎಷ್ಟೋ ವರ್ಷ ಆಯಿತು ಹಾಕಿ ಅಲ್ಲ. ಇದರಲ್ಲಿ ಚರಿ ಬರ್ಡೇಗೆ ಒಂದ್ಸತಿ ಹಾಕಿದ್ವಿ.
ಹ್ಮ್ ಹೌದು, ಆವಾಗ ಹಾಕಿದ್ವಿ.
ಇದರಲ್ಲಿ ಚರಿ ಬರ್ಡೇಗೆ ಒಂದ್ಸತಿ ಈ ಥರ ತುಂಬ ಮಾಡಿ,
ಹ್ಮ್ ಈ ಥರ ಈ ಥರ ಅಲ್ಲ, ಇನ್ನೂ ದೊಡ್ಡ ಪಾತ್ರೆ ಹಾಕಿ ಏರಿಯಾ ಏರಿಯಾ ನಾಯಿಗೆ ಹಾಕ್ಬೇಕು.
ಅಲ್ಲಲ್ಲ ಅವತ್ತೊಂದ್ಸತಿ ಹಾಕಿದ್ವಿ, ಆ ಮನೇಲಿ ಇದ್ದಾಗ ಒಂದ್ಸತಿ ಹಾಕಿದ್ದು, ಮತ್ತೆ ಇವತ್ತು ಯೂಸ್ ಮಾಡ್ತಾಯಿದ್ದೀವಿ.
ಅಲ್ಲ, ಅವಾಗೂ ಹಾಕಿದ್ವಿ. ಹಾಂ ಹೌದು. ಹ್ಮ್ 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 ಹೌದು. ಸೊ ಓಕೆ, ಇದೆಲ್ಲ ಕಲ್ಸ್ಕೊಂಡು ಮತ್ತಲ್ಲಿ ನಾಯಿಗೆ ಹಾಕ್ಬೇಕಾದ್ರೆ ಸಿಗ್ತೀವಿ. ಆ
ಸೊ ಓಕೆ, ಇವಾಗ ಬಂದ್ವಿ ನಾವು. ಫಸ್ಟ್ ಇರೋ ಒಂದು ನಿಮಿಷ, ತಟ್ಟೆಗಳೆಲ್ಲ ಸಪ್ರೇಟ್ ಮಾಡ್ಕೊಂಡ್ಬಿಡ್ತೀವಿ.
ಅಲ್ಲಿ ನೋಡು, ಅಲ್ಲಿ ತೋರ್ಸಲ್ಲಿ ಪಾಪ ಹೆಂಗೆ ಆಡ್ತವೆ ಅಂತ. ಅಯ್ಯೋ ಅಯ್ಯೋ, ಬಂಗಾರಿ ಬಂಗಾರಿಗಳ ಇರಪ್ಪ, ಕೊಡ್ತೀವಿ.
ಅದು ಎಲ್ಲದಕ್ಕೂ ಸಪ್ರೇಟ್ ಸಪ್ರೇಟ್ ಹಾಕ್ಬಿಡು ಹೇಳ್ತೀನಿ.
ತಿನ್ರಿ, ಹೊಟ್ಟೆ ತುಂಬ ಎಷ್ಟು ತಿಂತೀರ ತಿನ್ರಿ ಇವತ್ತು.
ಇರು ಇರು, ಸಿಂಗಲ್ ಏನೋ ಇರೋದು ಇದರಲ್ಲಿ?
ಹ್ಞೂ, ಸಿಂಗಲ್ಲೇ ಇರೋದು ಇಡಿ. ಭಕ್ತಾದಿಗಳಲ್ಲಿ ವಿನಂತಿ.
ಸಾಲು ಸಾಲಾಗಿ ಬರಬೇಕು. ಇದು ಮಾಡು ಸ್ವಲ್ಪ, ಅರಳಿಸು.
ಹ್ಞೂ, ಏ ಇಲ್ಲ, ಬಿಸಿ ಏನಿಲ್ಲ.
ಬಿಸಿ ಬಿಸಿ ಐತೆ ಐತೆ ಬಿಸಿ, ಸ್ವಲ್ಪ ಇದು ಮಾಡು
ಹೌದಾ?
ಇದು ಮಾಡು ಮತ್ತೆ ಹಂಗೆ. ಅಮ್ಮ ಇಲ್ಲಿ ತೋರ್ಸಮ್ಮ. ಹ್ಞೂ ತಿನ್ರಿ, ಬಿಸಿ ಐತೆ ಬಿಸಿ ಐತೆ, ಸ್ವಲ್ಪ ಮೆತ್ತಗೆ ತಿನ್ರಿ. <laughs>
ಇದಕ್ಕೆ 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 ಫಸ್ಟ್ ಇದಕ್ಕೆ ಹಾಕ್ಬಿಡೋದು. ಅದು ತಿಂತಾ ಇದ್ದಾವೆ ಬೇಗ. ಇದು ತಿನ್ನಲಿಲ್ಲ ಅಂದರೆ ತಿನ್ನಕ್ಕೆ ಬಿಡಲ್ಲ ಅಮ್ಮಂಗೆ. ಇದು ಹಾಕ್ಬಿಡು ಅದು ಸಪ್ರೇಟಾಗಿ ಇದಕ್ಕೆ.
ಅದು ಇಲ್ಲೇ
ಏಯ್
ತಿನ್ನಿ ತಿನ್ನಿಲ್ಲಿ, ಅಲ್ಲಿಲ್ವಾ? ಅಷ್ಟು. ಹ್ಞೂ ಅಷ್ಟೇ, ಕಟ್ ಮಾಡಿ ಸಾಕು.
ಪಾಪ ನೋಡಿ, ಪಾಪ ಎಲ್ಲ ತಿಂತಾ ಇದ್ದಾವೆ ಇಲ್ಲೆಲ್ಲ ಹಾಕಿದ್ವಿ. ತಿನ್ರಿ ತಿನ್ರಿ ತಿನ್ರಿ.
ಎದ್ರುಕಂತವೆ. ಅಯ್ ತಿಂದಾಯ್ತಲ್ಲ ಹೋಗಿ ನೀನು. ಓಕೆ, ಈಗ ನಾನು ವರ್ಷಿತಾ, ವೇಣು ಮೂರು ಜನನು ನಾಯಿಗಳಿಗೆಲ್ಲ ಊಟ ಹಾಕ್ಬಿಟ್ಟು ಬರ್ಬೇಕಾದ್ರೆ ಜ್ಯೂಸ್ ಕುಡಿಬೇಕು ಅನ್ನಿಸ್ತು. ಸೊ ಅದಕ್ಕೆ ನಾನು ಶಾರ್ಜಾ ತೊಗೊಂಡೆ, ವೇಣು ಮ್ಯಾಂಗೋ ಜ್ಯೂಸ್ ತಗೊಂಡ, ವರ್ಷಿತಾ ಬಟರ್ ಫ್ರೂಟ್ ಜ್ಯೂಸ್ ತಗೊಂಡ್ಲು. ಸೊ ಕುಡಿದ್ಬಿಟ್ಟು ನೆಕ್ಸ್ಟು ಏನಾಗುತ್ತೆ ಅಂತ ನಿಮಗೆ ತೋರಿಸ್ತೀವಿ ನೋಡಿ. ತುಂಬ ಬೇಜಾರಾಗುವಂಥ ಒಂದು ಘಟನೆ. ಇವತ್ತು ಹಳ್ಳ ತೋಡಿ ಏನಕ್ಕೆ ತೋಡಿದ್ದೀವಿ ಅಂತಂದರೆ,
ನಿಜವಾಗ್ಲೂ ತುಂಬ ಬೇಜಾರಾಗೋಯ್ತು. ನಿನ್ನೆ ನೈಟ್ ತಾನೇ ಊಟ ಹಾಕ್ಬಿಟ್ಟು ಬಂದಿದ್ವಿ. ಸೊ ಅದೇ ನಾವು ಮೂರು ಮರಿ ಸಾಕಿದ್ವಲ್ಲ ಮನೆ ಹತ್ರ, ಅದರಲ್ಲಿ ಒಂದು ಸತ್ತೋಗಿದೆ.
ಹೆಣ್ಮರಿ ಪಾಪ.
ಅದಕ್ಕೆ ಇಲ್ಲಿ ಯಾರೂ ಆಯ್ಕೆ ಬರಲಿಲ್ಲ. ಅದಕ್ಕೆ ನಾನು ಅರ್ಜುನ್ ಇಬ್ಬರೇ ಇದು ಹಳ್ಳ ತೋಡ್ಬಿಟ್ಟು ಊತಾಕ್ಬಿಡೋಣ ಅಂತ. ನಿಜ ತುಂಬ ಬೇಜಾರಾಗೋಯ್ತು, ಸಖತ್ ಬೇಜಾರಾಗೋಯ್ತು, ಅಳು ಬರಂಗೆಲ್ಲ ಆಗೋಯ್ತು.
ಓಕೆ, ಈಗ ಇದನ್ನು ಸ್ವಲ್ಪ ಇರೋಣ, ಹೂವು ಎಲ್ಲ ತಂದಿದ್ದೀವಲ್ಲ, ಹಾಕ್ಬಿಡೋದು ಫಸ್ಟು.
ಹಾಂ ಸರಿ,
ಓಕೆ, ಈಗ ಇದೆಲ್ಲ ಹಾಕಿದ್ವಿ, ಈಗ ಮಣ್ಣು ಮಾಡ್ತಿದ್ದೀವಿ. ಇರಲಿ ಬಿಡಿ ಪಾಪ, ಚೆನ್ನಾಗಿತ್ತು ಇಷ್ಟು ದಿನ. ಸೊ ಇನ್ನು ಮುಂದಕ್ಕೂ ಚೆನ್ನಾಗಿರಲಿ.
ಓಕೆ, ಇವಾಗ ಸೊ ಮಣ್ಣು ಮಾಡಿದಾಗೋಯ್ತು. ಸೊ ಅದು ಆತ್ಮಕ್ಕೆ ಶಾಂತಿ ಸಿಗಲಿ.
ಸೊ ಎಲ್ಲರೂ ಆರ್ ಐ ಪಿ ಅಂತ ಹಾಕಿ. ಇನ್ನೊಂದೇನೆಂದರೆ ಇವತ್ತು ಸಂಡೇ,
ಸೊ ನಾವು ಫೋಟೋನು ತಗೊಳ್ಳಿಲ್ಲ, ನಿಜವಾಗ್ಲೂ ಬೇಜಾರಾಗೋಯ್ತು.
ಇವತ್ತು ಸಂಡೇ ಯಾರನ್ನಾರ ಗಾರೆ ಕೆಲಸದವ್ರನ್ನ ಕೇಳಿ, ನಾನು ಮಾಡಲ್ಲ ಸಂಡೇ, ನಾನು ಮಾಡಲ್ಲ ಅಣ್ಣ ಸಂಡೇ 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 ಅಂತಾರೆ. ಅಂದರೆ ಇಲ್ಲಿರೋರು ಏನಕ್ಕೆ ಹಂಗೆ ಮಾಡ್ತಾರ ಗೊತ್ತಿಲ್ಲ, ಬಟ್ ಪರವಾಗಿಲ್ಲ, ನಾವೇ ಮಾಡ್ಬಿಟ್ವಿ ಅದಕ್ಕೆ
ಸೊ ನಿನ್ನೆ ತಾನೇ ಊಟ ಹಾಕೋದ್ವಿ.
ನೈಟು.
ಪಾಪ ಅದ್ರ ಜೊತೆ ಹುಟ್ಟಿರೋದು ಒಂಥರ ಅದನ್ನು ಮೂಸಿ ಮೂಸಿ ನೋಡ್ತಾ ಇತ್ತು.
ಅದ್ರ ಅಮ್ಮನೂ ಅಷ್ಟೇ ಒಂದು. ಮತ್ತು ಇನ್ನೊಂದೇನೆಂದರೆ
ಪಾಪ ಸುಸ್ತಾಗೋಯ್ತು ನಿಜವಾಗ್ಲೂ.
ಇದು ಹೋಗೋದಕ್ಕೂ ಏನೋ ನೆನ್ನೆ ನೈಟು ನಮ್ಮ ಹತ್ರ ಚೆನ್ನಾಗಿ ಊಟ ಮಾಡಿಸ್ಕೊಂಡು ಹೋಯ್ತು. ಅದೊಂದು ಪಾಪ ಹೊಟ್ಟೆ ತುಂಬ ತಿಂದು ಸಾಯ್ತು ಅಷ್ಟೇ.
ನಿಜವಾಗ್ಲೂ ಮನಸ್ಸು ಬೇಜಾರಾಗಿರೋದು. ಈ ಬೆಳಗ್ಗೆ ಎದ್ದಿದ ತಕ್ಷಣ ಅದೇ ನ್ಯೂಸು ಸತ್ತೋಯ್ತು ಅಂತ.
ನಮ್ಮ ಇಂಟೀರಿಯರ್ ಮಾಡ್ತಿದಾರಲ್ಲ ಹುಡುಗರುಗಳು ಮೂರು ಜನ ಫೋನ್ ಮಾಡಿ ಹೇಳಿದ್ದು ಬೆಳಿಗ್ಗೆ ನಮಗೆ.
ಹೆಂಗೋ ಇವಾಗ ಪಾಪ ನೆಕ್ಸ್ಟ್ ಜನ್ಮದಲ್ಲಿ ಒಳ್ಳೆ ಜನ್ಮ ತಾಳಿ ಪಾಪ ಅದು ಚೆನ್ನಾಗಿ ಬದುಕಲಿ.
ನಾಯಿ ಜನ್ಮ ಅಂತೂ ಬೇಡಪ್ಪ ಅದಕ್ಕೆ ಪಾಪ, ಯಾಕಂದ್ರೆ ಅದು ಯಾರಿಗೆ ಗೊತ್ತು ನೀರಿಲ್ದೆ ಸಾಯ್ತೋ ಕುಡಿಯೋದಕ್ಕೆ ಎಲ್ಲ ಏನಕ್ಕೆ ಹೆಂಗ್ ಸಾಯ್ತೋ ಏನೋ ಅಲ್ಲ.
ನೀರೆಲ್ಲ ಹಾಕ್ಬಿಟ್ಟು ಹೋಗಿದ್ವಲ್ಲ ನಾವು.
ಬಟ್ ಹೇಳೋದು ಮಧ್ಯರಾತ್ರಿ ಏನೋ ಕಚ್ಚಿ ಯಾವಾಗ ಕಚ್ತೋ ಏನು ಏನೋ.
ಹೆಂಗೆ ಸಾಯ್ತು ಅಂತಲೇ ಗೊತ್ತಿಲ್ಲ.
ಸೊ ಓಕೆ, ನಮ್ಮ ಕರ್ತವ್ಯ ನಮ್ಮ ಕೆಲಸ ನಾವು ಮಾಡಿದ್ದೀವಿ.
ಇನ್ನು ನಾವು ಸಿಗ್ತೀವಿ, ಬೇಜಾರಾಗ್ಬಿಟ್ಟಿದೆ ನಮಗೆ ತುಂಬ, ಸಿಗ್ತೀವಿ ಆಮೇಲೆ.
ಮನೆ ಅದೇ ಆಮೇಲೆ ಸಿಗ್ತೀವಿ.
ನೋಡಿ ಪಾಪ. ಸೊ ಅದು ಒಂದು ಇದ್ದಿದ್ರೆ ಚೆನ್ನಾಗಿ ಆಟ ಆಡ್ತಾ ಇತ್ತು ಪಾಪ. ಇದ್ರ ಜೊತೆ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ವು ಮೂರು ಜನ. ಈಗ ನೋಡಿ ಪಾಪ ಎರಡೇ ಎರಡು, ಅದ್ರ ಅಮ್ಮ ಅದು. ಅವರಿಬ್ರು ಜಗಳ ಆಡ್ತಾರೆ, ಅದು ಬಿಡ್ಸಕ್ಕೆ ಹೋಗ್ತೈತೆ ಅದ್ರ ಅಮ್ಮ. ಇವನ್ ಇದಾನಲ್ಲ ಅವ್ನು ಭೀಮಾ, ಇವನಿಗೆ ಕಚ್ಚಕ್ಕೆ ಹೋಗ್ತಾ, ಅವ್ರ ಅಮ್ಮಂಗೆ ಕಚ್ಚಕ್ಕೆ ಹೋಗ್ತಾನೆ ನೋಡ್ರಿ. ಏಯ್ ಭೀಮಾ, ಏಯ್ ಒದೆ ಬೀಳ್ತೀನಿ ನಿನಗೀಗ. ಎಷ್ಟು ಹೇಳಿದ್ರು ಅವ್ನು ತೀಟೆ ಮಾಡ್ತಾನೆ ಅವನು. ಇವನು ಇದಾನಲ್ಲೇ ತರಲೆ ನನ್ನ ಮಗ ಅವನು. ಕಚ್ಚು, ಹ್ಞೂ ಆಯ್ತು ಬಿಡ. ನೋಡ್ರಿ ನೋಡ್ರಿ ನೋಡ್ರಿ, ಅವ್ರ ಅಮ್ಮನಿಗೆ ಕಚ್ಚಕ್ಕೆ ಹೋಗ್ತಾನೆ. ಏಯ್ ಭೀಮಾ.
ಇನ್ನು ನಮಗೆ ನಿಜವಾಗ್ಲೂ ವ್ಲಾಗ್ ಮಾಡೋಕ್ಕೆ ಮನಸ್ಸೇ ಇಲ್ಲ. ಸೊ ತುಂಬ ಬೇಜಾರಾಗ್ಬಿಟ್ಟಿದೆ. ಈ ವ್ಲಾಗ್ನ ನಾವು ಇಲ್ಲಿಗೆ ಎಂಡ್ ಮಾಡ್ತೀವಿ. ಸೊ ನೋಡೋಣ, ನೆಕ್ಸ್ಟ್ ವ್ಲಾಗಲ್ಲಿ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮ್ಮೆಲ್ಲರ ಮುಂದೆ ಸಿಗ್ತೀವಿ. ಅಲ್ಲಿವರೆಗೂ take care, bye bye, love you all.